ಎಲ್ಲ ಇದು ಮಾಡಿಕೊಂಡು ಬಂತು, ಗೋಡೆ ಹೊಡ್ಕೊಂಡೇ ಬಂತು.
ಹಾಂ, ತುಂಬ ಬಡತನ,
ತುಂಬ ತುಂಬ ಬಡತನ.
ಇವರ ಕಣ್ಣಲ್ಲಿ ಕೂಡ ನೀರು ಬರ್ತಿದೆ. ಇಂಥ ಪರಿಸ್ಥಿತಿ ಯಾವ ಒಬ್ಬನಿಗೂ ಆಗಬಾರ್ದು. ಸಂಪೂರ್ಣ ಹಾನಿಯಾಗಿದೆ. ಇದರ ಪರಿಸ್ಥಿತಿ ನೋಡಿ, ಮಂಚ ಇದೆ, ಅದು ಮಣ್ಣಲ್ಲೇ ಬಿದ್ದು ಮಣ್ಣೊಳಗೆ ಸ್ವಲ್ಪ ಕಾಲು ಕಾಣ್ತಿದೆ. ಇವರನ್ನು ಕಾಪಾಡಿದ್ದಾರೆ, ಆದರೆ ಇವರ ಮನೆಯನ್ನು ತುಂಬ ಹಾನಿ ಮಾಡಿಟ್ಟಿದ್ದಾರೆ. ಎಲ್ಲ ಮಣ್ಣು ಜರಿದು ಇವರ ಮನೆಗೆ ಬಂದು ಕೂತಿದೆ. ಇನ್ನು ಅದೃಷ್ಟವಶಾತ್ ಇವರಿಗೆ ಹೌದು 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 ಹೌದು
ಕಷ್ಟಪಟ್ಟು ದುಡ್ಡು ಮಾಡಿದಂಥ ಮನೆ ಇದು.
ಎಲ್ಲ ಸಂಪೂರ್ಣವಾಗಿ ನಾಶ ಆಗಿದೆ. ಅಮ್ಮನವರು ತುಂಬ ಬೇಜಾರದಲ್ಲಿದ್ದಾರೆ ಕೂಡ, ದುಃಖದ ಛಾಯೆನೇ ಆಗಿತ್ತು.
ಮೂಕ ಪ್ರಾಣಿ.
ರಾತ್ರಿನೇ ಬಂದು ಇದನ್ನು ತೆರವು ಮಾಡುವುದು. ಮತ್ತು ಚಿಗುರು ತಂಡ ಅಂತೇಳಿ ಇದೆ ಇಲ್ಲಿ.
ಹಾಂ ಹಾಂ
ಪರಿಹಾರ ಇವರಿಗೆ ಒಂದು ಲಕ್ಷದ ಇಪ್ಪತ್ತು
ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಸ್ಪರ್ಶ ಡಿಜಿಟಲ್ ಮೀಡಿಯಾ. ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರೂ ಸ್ವಾಗತ. ಇತ್ತೀಚೆಗೆ ಎಲ್ಲೆಲ್ಲಿ ವರದಿಯಾಗಿರುವಂತೆ ವರ್ಷಗಳ ಹಿಂದೆ ಕಲ್ಮಕಾರಿನಲ್ಲಿ ಮೇಘಸ್ಫೋಟ ಆಗಿ ತುಂಬ ಹಾನಿಯಾಗಿತ್ತು. ಅಲ್ಲದೆ ಇತ್ತೀಚೆಗೆ ವಯನಾಡಿನಲ್ಲೂ ಕೂಡ ಮೇಘಸ್ಫೋಟ ಆಗಿ ಎಲ್ಲ ಮನೆ ಸುಮಾರು ನೂರಾರು ಜನ ಸತ್ತಿರುವಂಥ ಉದಾಹರಣೆ ಇದೆ. ಅಲ್ಲದೆ ಇವತ್ತು ನಮಗೆ ಸಾಕ್ಷಿಯಾಗಿರುವಂಥದ್ದು ನಮ್ಮ ಪಂಬೆತ್ತಾಡಿಯಲ್ಲಿ. ಪಂಬೆತ್ತಾಡಿಯಲ್ಲಿ ನಿನ್ನೆ ರಾತ್ರಿ ಒಂದು ಅರ್ಧ ಗಂಟೆ ಒಂದು ಗಂಟೆ ಸುರಿದಿರುವಂಥ ಮಳೆಯಲ್ಲಿ ಒಂದು ಮನೆಗೆ ಸಂಪೂರ್ಣ ಹಾನಿಯಾಗಿ ಮನೆ ವಾಸ ಮಾಡಲಿಕ್ಕೆ ಆಗದಿರುವಂತಹ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಆ ಮನೆಯವರನ್ನೇ ಬಂದು ಮಾತಾಡಿಸುವ. ನೋಡಿ ವೀಕ್ಷಕರೇ, ಈಗ ನಾವು ಪಂಬೆತ್ತಾಡಿಗೆ ಬಂದಿರುವಂಥದ್ದು. ಅಲ್ಲಿ ಗುಡ್ಡ ಪ್ರದೇಶದ ಬದಿಯಲ್ಲೇ ಮನೆ ಇರುವಂಥದ್ದು ಹೆಚ್ಚಾಗಿ. ನಿನ್ನೆ ಬಂದಿರುವಂಥ ಮೇಘಸ್ಫೋಟಕ್ಕೆ ಇಲ್ಲಿ ಬ ಲ್ಯಾಂಡ್ ಸ್ಲೈಡ್ ಅಂದರೆ ಬರೆ ಜರಿದಿರುವಂಥದ್ದು. ಬರೆ ಜರಿದು ಇಲ್ಲಿ ಇಲ್ಲಿ ನಡಿಲಿಕ್ಕೂ ಕಷ್ಟ ಆಗ್ತದೆ ಅಂಥ ಪರಿಸ್ಥಿತಿ ಇದೆ ನೋಡಿ. ನೋಡಿ, ಅಲ್ಲಿೊಬ್ಬರು ಹಿರಿಯರು ನಡೀತಿದ್ದಾರೆ, ಅವ್ರಿಗೆ ನಡಿಲಿಕ್ಕಾಗೋದಿಲ್ಲ ಅಂಥ ಕೆಸರು ಮಣ್ಣು ಬಂದು ಇರೋ ಮನೆಯಲ್ಲೆಲ್ಲ ಬಂದು ಕೂತಿದೆ. ಪಾಪ ಈ ಮನೆಯವರಿಗೆ ಇಲ್ಲಿ ಮನೆಯೊಳಗೆ ಸಂಪೂರ್ಣ ಗೋಡೆ ಜರಿದು ಮನೆ ಫುಲ್ಲು ಮಣ್ಣಿನಲ್ಲೇ ಇದು ಹೂತು ಹೋಗಿದೆ. ಹಾಗಾಗಿ ಇಲ್ಲಿ ಕೆಲವರು ಮಣ್ಣು ತೆಗಿಲಿಕ್ಕೆ ಇಲ್ಲಿ ಊರವರೆಲ್ಲ ಹೆಲ್ಪಿಗೆ ಬಂದಿದ್ದಾರೆ, ಅವರನ್ನು ಕೂಡ ಮಾತಾಡಿಸುವ. ಇವರ ಮನೆಯ ಹಿರಿಯರು ಕೂಡ ಇಲ್ಲಿದ್ದಾರೆ. ಸರ್ ನಮಸ್ತೆ, ಇದು ಇದು ನಿಮ್ಮ ಮನೆ, ನಿಮ್ಮ ಇಲ್ಲಿ ಅಡ್ರೆಸ್ ಹೇಳಿ ಸರ್, ವಿಳಾಸ.
ಹೌದು. ಇಲ್ಲಿ ಜಾಕೆ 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 ಹಾಂ, ಜಯರಾಮ.
ಹಾಂ, ಜಾಕೆ. ನಿಮ್ಮ ಹೆಸರು?
ಹಾಂ ಹೌದು.
ಜಯರಾಮ್ ಅಂತೇಳಿ. ಇದು ಪಂಬೆತ್ತಾಡಿ
ಗ್ರಾಮ
ರಾಮ ಹೌದು.
ಗ್ರಾಮ ಗ್ರಾಮ
ಸುಳ್ಯ ತಾಲೂಕು.
ಇಲ್ಲ ತಾಲೂಕು, ಹಾಂ ಹೌದು.
ಹಾಂ, ಸುಳ್ಯ ತಾಲೂಕು ಬರ್ತದಲ್ಲ. ಹಾಂ, ಇದು ಎಷ್ಟೊತ್ತಿಗೆ ಆಗಿರುವಂಥದ್ದು?
ಒಂದು ಎಂಟು ಎಂಟು ಗಂಟೆ ಎಂಟೂವರೆ.
ಹಾಂ, ಎಂಟು ಎಂಟುವರೆಗೆ ಆಗಿರುವಂಥದ್ದು.
ಹಾಂ, ಆಗಿದೆ.
ನೀವು ಏನು ಮಾಡ್ಕೊಂಡಿದ್ದೀರಿ ಇಲ್ಲಿ?
ನಾನು ಹೊರಗಿದ್ದೆ. ನೀರು ಅಲ್ಲಿ ಒಂದು ನೀರು ಬ್ಲಾಕ್ ಆಗಿ ಬಂದಿತ್ತು, ಅದನ್ನು ನೋಡಲಿಕ್ಕೆ ಹೋಗಿದ್ದೆ ಮೇಲೆ.
ಹಾಂ, ಇಲ್ಲಿ ಮೇಲ್ಗಡೆ.
ಹೌದು ಆವತ್ತು ಆವತ್ತು ಹೌದು.
ಹಾಂ ಹಾಂ, ಆ ನಂತರ ಒಂದೇ ಸಮನೆ ಮಳೆ ಸುರಿತಿತ್ತು. ಹಾಂ, ಮಳೆ ಸುರಿದು ಹಾಂ ಆ ನೀರು ಮತ್ತು ಮಣ್ಣು ಒಟ್ಟಿಗೆ ಒಟ್ಟಿಗೆ ಒಂದು ರೀತಿ ಫುಲ್ಲು ಮಿಶ್ರಣ ಆಗದ ಆದಾಗೆ ಬಂದು ಮನೆಯೊಳಗೆಲ್ಲ ಬಂತು.
ಆಗ ಇಲ್ಲಿ ಇದಂತು ನೀರು ಬಂದು ಒಟ್ಟು ಒಟ್ಟಿಗೆ ಜಾರಿತು. ಹಾಂ ಬಂದು
ಆ ಹೊತ್ತಿಗೆ ಮನೆಯಲ್ಲಿ ಯಾರೆಲ್ಲ ಇದ್ದರು?
ನಾವು ನಾನು ನನ್ನ ಹೆಂಡತಿ, ಅಮ್ಮ,
ಹಾಂ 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 ನೀವು ಎಷ್ಟು ಜನ ಇದ್ದಾರೆ ಮನೆಯಲ್ಲಿ?
ಅಮ್ಮ ನಾಲ್ಕು ಜನ.
ನಾಲ್ಕು.
ನಾಲ್ಕು ಜನ ಇದ್ದಾರೆ. ಹಿರಿಯರು ಕೂಡ ಇದ್ದಾರೆ.
ಈಗ
ಹಾಂ, ಇದ್ದಾರೆ ಅವರು ಈಗ ಇಲ್ಲ ಇಲ್ಲಿ.
ಹಾಂ, ಹಿರಿಯರು ಕೂಡ. ಹಾಂ
ಅವರಿಲ್ಲ.
ಅವರನ್ನು ನಾವು ಮಗಳ ಮನೆಯಲ್ಲಿ ಶಿಫ್ಟ್ ಮಾಡಿದ್ದೇವೆ.
ಹಾಂ, ಮಳಗಲ ಮನೆಗೆ ಶಿಫ್ಟ್.
ಹಾಂ,
ಹಾಂ, ನಿನ್ನೆ ನಿನ್ನೆ ರಾತ್ರಿ ಮಾಡಿದೆ
ಹಾಂ, ರಾತ್ರಿ
ನಿನ್ನೆ ರಾತ್ರಿ ನಿನ್ನೆ ರಾತ್ರಿ
ಅಲ್ಲಿ ಇವತ್ತು? ಹಾಂ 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 ಮಣ್ಣು ಬಂದ ಕೂಡಲೇ ನೀವೇನು ಮಾಡಿದ್ರಿ ಇಲ್ಲಿ?
ನಾವು ಇಲ್ಲಿ
ನಾವು ಹೊರ ಹೊರಗೆ
ಹಾಂ, ಹೊರಗೆ ಬಂದು ಹೊರಗೆ ಬಂದು ಹಾಂ ಹೊರಗೆ ಬಂದು
ಇದು ಬಂದು ನೀರು ಬಂದ ತಕ್ಷಣ ಹೊರಗೆ ಬಂದೆವು ನಾವು. ಹಾಂ, ಬಂದು ನೋಡುವೊತ್ತಿಗೆ ಎಲ್ಲ ಇದು ಮಾಡಿಕೊಂಡು ಬಂತು, ಗೋಡೆ ಹೊಡ್ಕೊಂಡೇ ಬಂತು ಒಳಗೆ.
ಹಾಂ ಹಾಂ ಹಾಂ
ಮತ್ತು ಎಲ್ಲ ಹೊರಗೆ ನಿಂತಿದ್ದೆವು.
ಹ್ಞೂ
ಅಷ್ಟೊತ್ತಿಗೆ ಮತ್ತೆ ಊರಿನವರಿಗೆ ಫೋನ್ ಮಾಡುವಾಗ ಊರಿನವರೆಲ್ಲ ಕೆಲವರು ಬಂದರು.
ಅಣ್ಣ ರಾತ್ರಿ ಬಂದರು.
ಹಾಂ, ಬಂದರು, ರಾತ್ರಿ ಬಂದರು. ಬಂದು ಅಲ್ಲಿ ನೀರಿನ ಇದನ್ನು ತೆರವುಗೊಳಿಸಿದ್ರು ಅಲ್ಲಿ ಮೇಲೆ.
ಹಾಂ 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 ಹಾಂ
ಅದರ ಮೇಲೆ ಸ್ವಲ್ಪ ಕಡಿಮೆ ಆಯಿತು. ಆಮೇಲೆ ಸ ನಮ್ಮ ಒಳಗಿದ್ದ ಸಾಮಾನುಗಳನ್ನೆಲ್ಲ ಹೊರಗೆ ನಮ್ಮ ಸೋಲಾರ್ ಇದಕ್ಕೆ ಶಿಫ್ಟ್ ಮಾಡಿದರು.
ಹಾಂ ಹಾಂ
ಆಮೇಲೆ ನಾವು ನಮ್ಮ ಮಗಳ ಮನೆಗೆ ಎಲ್ಲ ಹೋದೆವು, ಎಲ್ಲ ಊರಿನವರೆಲ್ಲರೂ ಹೋದೆವು.
ಹಾಂ ಹಾಂ ಹೌದೇ. ಹಾಂ ಹಾಂ ಇವತ್ತು ನೀವು ಇಲ್ಲಿಗೆ ಬಂದದ್ದು.
ಇವತ್ತು ಬೆಳಿಗ್ಗೆ ಆರು ಗಂಟೆಗೆ ಇಲ್ಲಿಗೆ ಬಂದೆವು ವಾಪಸ್ಸು.
ಈಗ ಈ ಪರಿಸ್ಥಿತಿ ನೋಡುವ ನಿಮ್ಗೆ ಏನು ಕಾಣ್ತದೆ ಅಂತ?
ಪರಿಸ್ಥಿತಿ ನೋಡುವಾಗ ಏನು ಅಂತ ಹೇಳುದು, ತುಂಬ ತುಂಬ ಬಡತನ.
ತುಂಬ ಬಡತನ.
ಇನ್ನು ಇಂಥ ಮನೆ ಮಾಡೋದು ಭಾರಿ ಕಷ್ಟ ಉಂಟು. ಹಾಗೆ.
ನೋಡಿ, ಈ ಮನೆಯವರ ಮುಖದಲ್ಲೂ ಕೂಡ ತುಂಬ ಬೇಸರ ವ್ಯಕ್ತ ಆಗ್ತಿದೆ. ನೋಡಿ, ನಮಗೆ ಕೂಡ ಬ ತುಂಬ ಬೇಸರ ಆಗ್ತದೆ ಈ ಮನೆಯವರ ಪರಿಸ್ಥಿತಿ ನೋಡಿ. ನೋಡಿ ಇಲ್ಲಿ ನೋಡಿ, ಇವರ ಕಣ್ಣಲ್ಲಿ ಕೂಡ ನೀರು ಬರ್ತಿದೆ. ಇಂಥ ಪರಿಸ್ಥಿತಿ ಯಾವ ಒಬ್ಬನಿಗೂ ಆಗಬಾರ್ದು. ನೋಡಿ ಇಲ್ಲಿ ನೋಡಿ, ಬಟ್ಟೆ ಎಲ್ಲ ಇಲ್ಲಿ ಅಲ್ಲಿ ಇಲ್ಲಿ ಚೆಲ್ಲಿದೆ ನೋಡಿ. ಈಗಾಗಲೇ ಸುಮಾರು ಅಧಿಕಾರಿ ವರ್ಗದವರು ಭೇಟಿ ನೀಡಿ ಅವರಿಗೆ ಪರಿಹಾರ ಕೊಡ್ತೇನೆ ಅಂತ ಹೇಳಿ ಹೋಗಿದ್ದಾರೆ. ನೋಡುವ ಇಲ್ಲಿ ಬಂದು ನೋಡುವಾಗ ಅಲ್ಲಿ ರಸ್ತೆಯಲ್ಲಿ ಬರೋ ಕೂಡ ಅಷ್ಟೇ ನೀರು ಬಂದಿತ್ತು. ಇಲ್ಲಿ ಇರೋ ಮನೆ ಸಂಪೂರ್ಣ ಸಂಪೂರ್ಣ ಹಾನಿಯಾಗಿದೆ ನೋಡಿ. ಕಿಟಕಿ, ಗಾಜು ಏನು ಇಲ್ಲಿ ಇಲ್ಲಿ ವಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಎಲ್ಲೆಲ್ಲಿಯೋ ನಾವು ಆ, ಇಂಥ ಘಟನೆಯನ್ನು ಟಿ ವಿಯಲ್ಲೆಲ್ಲ ನೋಡ್ತೇವೆ, ಆದರೆ ನಮ್ಮ ಕಣ್ಣ ಮುಂದೆ ಆಗುವಾಗ ನಮಗೆ ನಮ್ಮ ಕರುಳಿಗೆ ಚುಚ್ಚಿದಂತೆ ಆಗ್ತಿದೆ. ನೋಡಿ ಇಲ್ಲಿ ನೋಡಿ, ಇಲ್ಲಿ ಒಂದು ಇಲ್ಲೊಂದು ಗೋದ್ರೇಜ್ ಕವಾಟ್ ಇದೆ ನೋಡಿ. ಇದರ ಪರಿಸ್ಥಿತಿ ನೋಡಿ, ಎಲ್ಲ ಸಂಪೂರ್ಣ ಆಗ್ತಿದ್ರೆ ಇಲ್ಲಿ ಜೀವಹಾನಿ ಆಗುವಂತ ಪರಿಸ್ಥಿತಿ ಕೂಡ ಇತ್ತು. ನೋಡಿ ಇಲ್ಲಿ ಬಾಗಿಲನ್ನು ತೆಗೆದು ಆಚೆ ಇಟ್ಟಿದ್ದಾರೆ. ಅಲ್ಲಿರುವಂತಹ ಬಾಗಿಲು ಅದನ್ನು ತೆಗೆದು ಆ ಕಡೆ ಹಾಕಿಟ್ಟಿದ್ದಾರೆ. ನೋಡಿ ಇಲ್ಲಿ ಇಲ್ಲಿ ಒಂದು ಕಾಟ್ ಇದೆ, ಮಂಚ ಇದೆ. ಅದು ಮಣ್ಣಲ್ಲೇ ಬಿದ್ದು ಮಣ್ಣಲ್ಲಿ ಸ್ವಲ್ಪ ಕಾಲು ಕಾಣ್ತಿದೆ ಅಷ್ಟೇ, ಅದರ ಕಾಲು ಸ್ವಲ್ಪ ಕಾಣ್ತಿದೆ. ನೋಡಿ ಇಲ್ಲಿ ಮನೆಯ ಒಳಗೆ ಹೋಗುವಂತ ಪರಿಸ್ಥಿತಿ ಇಲ್ಲ. ಯಾಕಂದ್ರೆ ತುಂಬಾ ಖುಷಿ ಖುಷಿಯಾಗಿ ಇಲ್ಲಿ ವಾಸ ಮಾಡ್ತಿದ್ದಂತ ಜಾಗ ಇವತ್ತು ಒಂದು ತುಂಬಾ ನೀರು ಮೌನವಾಗಿ ಇಲ್ಲಿ ನಾವು ಕೆಲಸ ಮಾಡ್ಬೇಕಂತ ಪರಿಸ್ಥಿತಿ ಇದೆ. ನೋಡಿ ಇಲ್ಲಿ ಬಾಗಿಲು ಇರೋ ಮನೆಗೆ ಇವರ ಅಟ್ಟಕ್ಕೆ ಹತ್ತುವಂತ ಏಣಿ, ತುಂಬಾ ಬಡತನದಲ್ಲಿ ಏನೋ ಅಷ್ಟಿಷ್ಟು ಸಂಪಾದನೆ ಮಾಡಿ ಮಾಡಿರುವಂತಹ ಮನೆ ಇದು. ಆದ್ರೆ ಅದೃಷ್ಟವಶಾತ್ ಈ ರೀತಿ ಆಗುವಾಗ ತುಂಬಾ ಬೇಸರ ಆಗ್ತದೆ ಎಲ್ರಿಗೂ. ನೋಡಿ ಇಲ್ಲಿ ಇಲ್ಲಿ ಕೂಡ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿಯಾಗಿದೆ. ಇಲ್ಲಿ ಲೈಟಿಂಗ್ ನಾಶವಾಗಿ ಇದು ಅವರ ಅಡಿಗೆ ಮನೆ, ಅಡಿಗೆ ಮನೆ ಅಡಿಗೆ ಮನೆ ಇಲ್ಲಿ ಅಡಿಗೆ ಮನೆ. ಇಲ್ಲಿ ಅವರೇ ಅಡಿಗೆ ಮಾಡಿ ಅಡಿಗೆ ಮಾಡಿ ಏನಾದರೂ ಊಟ ಮಾಡಿ ಜೀವನ ಸಾಗಿಸಿದ್ರು. ಅಂದ್ರೆ ಇಂಥ ಪರಿಸ್ಥಿತಿಯಲ್ಲಿ ಬರೋ ಸರ್, ನಿಮ್ಮ ದೇವರ ಕೋಣೆ ಎಲ್ಲಿದೆ?
ಅದೇ ಅಲ್ಲಿ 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 ಅದು ಉದ್ದಾಗಿ ಹಾಕ್ತಾ ಇದ್ದಾರಲ್ಲ ಅಲ್ಲಿ ಅಲ್ಲಿ.
ಹಾ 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 ಇಲ್ಲಿ ನಿಮ್ಮ ದೇವರ ಕೋಣೆ ಇತ್ತು. ನೋಡಿ ಇಲ್ಲಿ ನೋಡಿ, ಇಲ್ಲಿ ದೇವರ ಕೋಣೆ ಇಲ್ಲಿತ್ತು. ದೇವರ ಫಟಕ್ಕೇನು ಇದು ಇದಾಗಲಿಲ್ಲ, ಆದರೆ ಆ ದೇವರು ಇವರನ್ನು ಕಾಪಾಡಬೇಕಿತ್ತು. ಯಾಕೋ ಇವರನ್ನು ಕಾಪಾಡಿದ್ದಾರೆ, ಆದರೆ ಇವರ ಮನೆಯನ್ನು ತುಂಬ ಹಾನಿ ಮಾಡಿಟ್ಟಿದ್ದಾರೆ. ತುಂಬ ಬಡತನದಲ್ಲಿ ಮಾಡಿರುವಂಥ ಮನೆ ಇದು. ನೋಡಿ, ಇಲ್ಲೆಲ್ಲ ಅವರ ಗಾಡ್ರೇಜ್ ಕವಾಟು ಏನೆಲ್ಲ ಇಡ್ತಿದ್ರು ಇಲ್ಲಿ. ಆದರೆ ಇಲ್ಲಿಗ ಗಿಡ ಮಣ್ಣಿನ ರಾಶಿ ತುಂಬಿ ತುಳುಕ್ತಿದೆ ನೋಡಿ. ಈಗಾಗಲೇ ಮನೆಯಲ್ಲಿರುವಂಥ ಕೆಲವೊಂದು ಸಾಮಗ್ರಿಗಳನ್ನು, ಅವರ ಅಗತ್ಯಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನು ಇಲ್ಲಿಟ್ಟು, ಇನ್ನು ಉಳಿದದನ್ನು ಪಂಚಾಯತ್ ವತಿಯಿಂದ ಪಂಚಾಯತ್ನಲ್ಲಿ ಎಲ್ಲಿ ಒಂದು ಅವರ ನೆರವು ಕೇಂದ್ರ ಇದೆ ಅಂತ ಅಲ್ಲಿಗೆ ಶಿಫ್ಟ್ ಮಾಡುವಂತ ಈಗಾಗಲೇ ಅಧ್ಯಕ್ಷರು ಕೂಡ ಹೇಳಿದ್ದಾರೆ. ನೋಡಿ, ಇಲ್ಲಿ ಕೂಡ, ಇಲ್ಲಿ ನೋಡಿ ಅದೇ ಇದು ಜರ್ದಿರುವಂಥದ್ದು. ಹ್ಮ್. ನೋಡಿ, ಇಲ್ಲೇ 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 ನೀರು ಬಂದಿರುವಂಥದ್ದು. ಇಲ್ಲಿಂದ ಸಂಪೂರ್ಣ ನೀರು ಬಂದು ಎಲ್ಲ ಮಣ್ಣು ಜರಿದು ಇವರ ಮನೆಗೆ ಬಂದು ಕೂತಿದೆ. ಏನು ಅದೃಷ್ಟವಶಾತ್ ಇವರಿಗೆ ಏನು ಸಮಸ್ಯೆ ಆಗಲಿಲ್ಲ, ಇವರ ಜೀವಕ್ಕೆ ಏನು ಹಾನಿ ಆಗಲಿಲ್ಲ. ಇವರು ಸ್ನಾನ ಮಾಡುವಂತಹ ಕೊಟ್ಟಿಗೆ ಕೂಡ ಇದೆ ನೋಡಿ. ಇಲ್ಲಿ ಸಂಪೂರ್ಣ ಮಣ್ಣು ಬಂದು ಕೂತಿದೆ. ಒಂದು ಕೆಲವೊಂದು ವರ್ಷಗಳ ಹಿಂದೆ ಹರಿಹರ ಪಲ್ಲ ಪಲ್ಲತಡ್ಕ ಅಲ್ಲಲ್ಲಿ ಕೂಜಿಮಲ ಎಸ್ಟೇಟಲ್ಲೂ ಕೂಡ ಇದಕ್ಕಿಂತ ಕಡೆಯ ಪರಿಸ್ಥಿತಿ ಇತ್ತು. ಆದರೂ ಇಲ್ಲಿ ಕೂಡ ತುಂಬ ಮಣ್ಣು ಬಂದು ನಿಂತಿದೆ. ಇದನ್ನು ತೆಗಿಲಿಕ್ಕೆ ಸುಮಾರು ಕಷ್ಟ ಇದೆ. ಈ ಮನೆಯಲ್ಲಿ ವಾಸ ಮಾಡಲಿಕ್ಕೂ ಇನ್ನು ಕಷ್ಟ ಸಾಧ್ಯ ಅಂಥ ಪರಿಸ್ಥಿತಿ ಬಂದಿದೆ. ಇಲ್ಲಿ ಆಸುಪಾಸಿನವರು ಇವರಿಗೆ ಸ್ವಲ್ಪ ಇಲ್ಲಿ ಹೆಲ್ಪ್ ಮಾಡಲಿಕ್ಕೆ ಬಂದಿದ್ದಾರೆ, ಅವರಲ್ಲಿ ಕೂಡ ಮಾತಾಡಿಸುವ. ಸರ್, ನಿಮ್ಮ ಮನೆಯಲ್ಲಿ ಇಲ್ಲಿ ಮನೆ?
ನಮ್ಮ ಮನೆ ಇಲ್ಲಿ ಮೇಲೆ ಇರೋದು, ಸತ್ಯನಾರಾಯಣ ಅಂತೇಳಿ ಜಾಕೆ.
ಹಾಂ ಹಾಂ
ಇಲ್ಲಿ ನಾವು ನಿನ್ನೆ ನೈಟ್ ಕೂಡ ಬಂದಿದ್ದೇವೆ ಇಲ್ಲಿಗೆ.
ಹಾಂ ರಾತ್ರಿ ಬಂದಿದ್ದೀರಿ.
ಬ ರಾತ್ರಿ ಇಲ್ಲಿ ಆದ ತಕ್ಷಣ ಫಸ್ಟಿಗೆ ಬಂದು ನಾನು ಮತ್ತು ನನ್ನ ಮಿಸ್ಸಸ್ ಬಂದದ್ದು.
ಹಾಂ ಹಾಂ ಹಾಂ
ಬಂದು ನೋಡುವಾಗ ಇವರ ಪರಿಸ್ಥಿತಿ ನೋಡುವಾಗ ನಮಗೆ ಸ್ವಲ್ಪ ಬೇಜಾರಾಯಿತು.
ತುಂಬ ಬೇಜಾರಾಯಿತು.
ಆಯಿತು
ಯಾಕಂದರೆ ಯಾವ ಮನುಷ್ಯನ ಕಣ್ಣಲ್ಲಿ ಕೂಡ ನೀರು ಬರುವಂಥ ಪರಿಸ್ಥಿತಿ.
ಅಂದರೆ ಕಷ್ಟಪಟ್ಟು ದುಡ್ಡು ಮಾಡಿದಂಥ ಮನೆ ಇದು.
ಹೌದು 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 ತುಂಬ ಹಾನಿಯಾಗಿದೆ.
ಹಾಗೆ ತುಂಬ ಮನೆ ಎಲ್ಲ ಕಂಪ್ಲೀಟ್ ಹೋಗಿದೆ, ಮನೆಯೇ ಹೋಗಿದೆ ಕಂಪ್ಲೀಟ್.
ಹೌದು ಹೌದು ಯಾಕಂದರೆ ಈ ಮನೆ ಇನ್ನೂ ಇನ್ನೂ ವಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಇನ್ನು ಇನ್ನು ವಾಸ ಮಾಡೋದು ಸಾಧ್ಯನೇ ಇಲ್ಲ. ಯಾಕೆಂದರೆ ಮೇಲೆ ಬರೆನೂ ಕೂಡ ಹಾಗೆ ಉಂಟು, ಅದಿನ್ನು ಯಾವಾಗ ಬೀಳ್ತಾ ವಾಪಸ್ ಪುನಃ ಯಾವಾಗ ಬರ್ತದೆ ಅಂತ ಗ್ಯಾರಂಟಿ ಯಾವುದಿಲ್ಲ ಅದರದ್ದು ಕೂಡ.
ಹೌದು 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 ಹಾಂ.
ಹಾಗೆ
ಸುಮಾರು ವರ್ಷಗಳ ಕಾಲ ಏನೋ ಏನೂ ಆಗಲಿಲ್ಲ.
ಅಂದರೆ ನನಗೆ ಗೊತ್ತಿರುವಷ್ಟು ಇಲ್ಲಿ ಒಂದು ತಲೆಮಾರು ನಮ್ಮದು ಕಳೆದೋಗಿದೆ.
ಹೌದು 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 ಸುಮಾರು ನೂರು ವರ್ಷಗಳ ಕಾಲ ಏನು ಜಾಸ್ತಿ ಆಗಿದೆ.
ಆ ಒಂದು ತಲೆಮಾರು ನೂರು ದಾಟಿದೆ, ಇನ್ನೂರು ವರ್ಷ ಆಯಿತು ನನ್ನ ಲೆಕ್ಕ ಪ್ರಕಾರ.
ಹಾಂ, ಆದರೆ
ಇನ್ನೂರು ವರ್ಷ ನಮ್ಮ ತಂದೆಯವರು ಅಜ್ಜನವರು ಹೇಳೋ ಪ್ರಕಾರ ಇದು ಇನ್ನೂರು ವರ್ಷ ದಾಟಿ ಇಲ್ಲಿ ಉಂಟು ಇವಾಗ. ಅದು ಇಷ್ಟವರೆಗೆ ಇಲ್ಲಿ ಈ ಥರ ಆದ್ದು ಅಂತ ನಮಗೆ ಗೊತ್ತಿಲ್ಲ, ಇಲ್ಲ.
ಇಲ್ಲ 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 ಇಲ್ಲ.
ಹಾಗೆ ಹಾಗೆ ನಮ್ಮ ಮನೆ ಹತ್ರ ಕೂಡ ಎಲ್ಲ ಬರೆ ಹಾಗೆ ಕೂಡ ಆಗಿದೆ ಅಲ್ಲಿ ಕೂಡ.
ಹೌದು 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 ಹಾಂ,
ಹಾಗೆ ಅದಕ್ಕೆ ಬೇಕಾದ ಸಂಬಂಧಪಟ್ಟ ಇಲಾಖೆ ನಾವೀಗ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇವೆ ಎಲ್ಲ.
ಕೊಟ್ಟಿದ್ದೀರಿ. ಹಾಂ ಹಾಂ.
ಹಾಗೆ.
ಬನ್ನಿ, ಇನ್ನು ಕೆಲವರಿದ್ದಾರೆ, ಅವರಲ್ಲಿ ಕೂಡ ಮಾತಾಡಿಸುವ. ನೋಡಿ, ಇವರ ಸಂಬಂಧಿಕರು ಕೂಡ ಬಂದಿದ್ದಾರೆ. ಇಲ್ಲಿ ದೂರದ ಸುಳ್ಯದಿಂದ ಕೂಡ ಬಂದಿದ್ದಾರೆ. ಇಲ್ಲಿ ಇಲ್ಲಿ ಆಗಿರುವಂಥ ಅನಾಹುತ ಏನು ಅಂತ ಇಲ್ಲಿ ನೋಡಿ ಅವರಿಗೆ ಯಾವ ರೀತಿ ಸಾಂತ್ವನ ಹೇಳ್ಬೇಕು ಅಂತ ಹೇಳಿ ಅವರು ಕೂಡ ಬಂದಿದ್ದಾರೆ. ಅವರಲ್ಲಿ ಕೂಡ ಮಾತಾಡಿಸು.
ಹೌದು, ನಾನು ನಾನು ಸುಳ್ಯದ, ನನ್ನ ಹೆಸರು ಕುಸುಮಾವತಿ ಭರತ ಬೈಲೆ ಅಂತ.
ಅಕ್ಕ, ನಿಮ್ಮ ಹೆಸರಲ್ಲಿ?
ನಾನು ನಾನು ಸುಳ್ಯದವರು ನಮ್ಮದು.
ಹಾಂ ಹಾಂ ಹಾಂ, ಅಕ್ಕನ ಮನೆ.
ನನ್ನ ಅಕ್ಕನ ಮನೆ ಇದು. ಅಕ್ಕನ ಮನೆ. ಬೆಳಿಗ್ಗೆ ಏಳು ಗಂಟೆಗೆ ನಮ್ಮ ಅಕ್ಕನ ಮಗಳು ಫೋನ್ ಮಾಡಿದ್ಲು.
ಹಾಂ, ಇವತ್ತು ಬೆಳಿಗ್ಗೆ.
ಇವತ್ತು ಬೆಳಿಗ್ಗೆ ಏಳು ಗಂಟೆಗೆ ಫೋನ್ ಮಾಡಿದ್ಲು. ಆಂಟಿ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ವಿ. ಏನಮ್ಮ ಹುಷಾರಿದ್ಯಾ ಅಂತ. ಹುಷಾರಿದ್ದೇನೆ ಅಂತ ಹೇಳಿದ್ಲು. ಏನಾಯ್ತಮ್ಮ? ಅಮ್ಮ ಅಮ್ಮ ಆಂಟಿ ನಮ್ಮ ಮನೆ ಎಲ್ಲ ಸಂಪೂರ್ಣವಾಗಿ ನಾಶ ಆಗಿದೆ.
ಹ್ಞೂ,
ಅಮ್ಮನವರು ತುಂಬ ಬೇಜಾರದಲ್ಲಿದ್ದಾರೆ. ರಾತ್ರಿ ನಾವು ಅವರು ನಿದ್ರೆ ಮಾಡದ ಟೈಮು, ನಿದ್ರೆ ಮಾಡುವ ಹೋಗ್ತಿರ್ಲಿಲ್ಲ, ನಿದ್ರೆ ಮಾಡುವ ಟೈಮು.
ಹೌದು ಹೌದು,
ಬಟ್ ಅದು ಸ್ವಲ್ಪ ಬೇಡ, ದೇವರು ಕಾಪಾಡಿದ್ದಾರೆ.
ಏನೋ ದೇವರೇ ಕಾಪಾಡಿದ್ದಾರೆ.
ಅದಕ್ಕೋಸ್ಕರ ಅಮ್ಮ ಹೊರಗೆ ಬಂದು ಅತ್ ಅವ್ವನನ್ನು, ಅಜ್ಜಿ ಇದ್ದಾರೆ, ಅವ್ವನನ್ನು ಮತ್ತು ಪಪ್ಪನನ್ನು ಕರೆದು ಹೊರಗಡೆ ಬಂದು ಎಲ್ಲ ಸಾಮಾನು ಸ್ವಲ್ಪ ಮಟ್ಟಿಗೆ ಆದಷ್ಟು ಅವರು ಎಳೆದು ಹೊರಗೆ ಹಾಕಿದ್ದಾರೆ. ಎಲ್ಲ ಆಂಟಿ ಎಲ್ಲ ಮನೆಯೆಲ್ಲ ಇದಾಗಿದೆ, ನೋಡಲಿಕ್ಕೆ ಬೇಜಾರಾಗುತ್ತೆ. ಅಮ್ಮನವರು ಬಂದು ನಮ್ಮ ಮನೆಯಲ್ಲಿ ಹಾಲ್ಟಾಗಿದ್ದಾರೆ. ಇವತ್ತು ಬೆಳಿಗ್ಗೆ ತಾನೇ ಆರು ಗಂಟೆಗೆ ಮನೆಯಿಂದ ಹೋದ್ರು ಆಂಟಿ ಮನೆಗೆ. ನೀವು ಬನ್ನಿ ಆಂಟಿ, ಮನೆ ಬಂದು ನೋಡ್ಕೊಂಡು ಹೋಗಿ ಅಂತ ಫೋನ್ ಮಾಡಿದ್ದು. ತುಂಬ ಬೇಜಾರಾಯಿತು.
ಇಲ್ಲಿ ಬಂದು ನೋಡುವಾಗ ಏನಿಲ್ಲ ಏನಿಲ್ಲ,
ಇಲ್ಲಿ ಬಂದು ನೋಡುವಾಗ ಮನೆ ಏನೂ ಇಲ್ಲ, ಏನೂ ಇಲ್ಲ. ಅವರ ಹೇಗೆ ಸಾಂತ್ವನ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಿಲ್ಲ.
ಬೇರೆ ಎಲ್ಲಿ ಬಂದರೂ ಹೌದು, ಎಲ್ಲ ಬಂದರೂ ಯಾರನ್ನು ನೋಡಿದರೂ ಎಲ್ಲರ ಮುಖದಲ್ಲೂ ಕೂಡ ದುಃಖದ ಛಾಯೆನೇ ಆಗಿತ್ತು.
ಎಲ್ಲಿ ಎಲ್ಲಿ ಬಂದರೂ ಎಲ್ಲರ ಮುಖದಲ್ಲೂ ದುಃಖದ ಛಾಯೆನೆ.
ತಮ್ಮ ಅಕ್ಕ ಭಾವನನ್ನು ನೋಡಲೇಬಾರ್ದಾಗಿತ್ತು. ಭಾವ ಮನೆ ಅಂದರೆ ಪಂಚಪ್ರಾಣ ಅವರಿಗೆ.
ಹೌದು, ಹಾಂ,
ಇವತ್ತು ಮನೆ ಎಷ್ಟೋ ವರ್ಷದಿಂದ ಈ ಮನೆಯಲ್ಲಿ ವಾಸವಾಗಿದ್ದೀನಲ್ಲ ಅಂತ ಹೇಳುವಂಥ ಒಂದು ಭಾವನೆ ನಮ್ಮ ಭಾವನೆಗೆ.
ಯಾಕಂದರೆ
ಅವರ ಮನೆ ಅಂದರೆ ಅವರ ಜೀವ.
ಹೌದು ಹೌದು
ಹ್ಞೂ ಯಾವುದನ್ನು ಬಿಟ್ಟರು ನನ್ನ ಮನೆ ಬಿಟ್ಟು ಹೋಗಲ್ಲ ಅವರು. ಯಾವುದೂ ನೆಂಟರು ಮನೆಗಳಿಗೂ ಅದಿಷ್ಟು ಹೋಗೋದು ಕಡಿಮೆನೆ. ಏನಿದ್ರು ಮುಖ್ಯ ಅವರಿಗೆ ಅವರ ಮನೆ. ಇವತ್ತದು ಛಿದ್ರ ಛಿದ್ರ ಆಗಿದೆ ಅಂತ ಕೇಳಿದರೆ ಅದೆಷ್ಟೋ ಬೇಜಾರು ಅವರಿಗೆ ತಡ್ಕೊಳ್ಳೋಗದು.
ಹೌದು
ಹೇಗೆ ಎಲ್ಲರೂ ಬಂದು ನಾವು ಅವರಿಗೆ ಸ್ವಲ್ಪ ಸಾಂತ್ವನ ಹೇಳುವ ಅಂತ ಹೇಳುವ ನಿಟ್ಟಿನಲ್ಲಿ ನಾವು ಬಂಧುಗಳೆಲ್ಲ ಸಹ ಬಂದಿದ್ದೇವೆ.
ಹೌದು ಹೌದು ಏನಿದ್ರು ನಾವು ಸಾಂತ್ವನ ಹೇಳ್ಬೇಕಷ್ಟೇ ಅಲ್ಲದೆ ಈ ಪ್ರಕೃತಿಯ ಅದಕ್ಕೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಏನೇ ಸಾಂತ್ವನ ಹೇಳಬೇಕಷ್ಟೇ, ಪ್ರಕೃತಿ ವಿಕೋಪ ಇದು ಯಾರು ಮಾಡಿದ್ದು ಅಲ್ಲ, ಯಾರು ಮಾಡಿದ್ದಲ್ಲ, ಇದು ಪ್ರಕೃತಿ ವಿಕೋಪ.
ಹೌದು ಹೌದು,
ಹಾಗೆ ಆಯ್ತು sir, thank you sir.
ಆಯಿತು, thank you. ನೋಡಿ, ಇಲ್ಲಿ ಒಂದು ನಾಯಿ ಮರಿ ಕೂಡ ಇದೆ. ಏನು ಅದಕ್ಕೆ ಗೊತ್ತಿಲ್ಲದಂಥ ಮೂಕ ಪ್ರಾಣಿ. ಆದರೂ ಆ ನಾಯಿ ಮರಿಗೆ ಇಲ್ಲಿ ಬರುವಂಥ ಕೆಲವೊಂದು ಜನಗಳನ್ನ ನೋಡಿ ಏನೋ ಒಂದು ದುಃಖ, ಏನೋ ಒಂದು ಅದರ ಮುಖದಲ್ಲಿ ಕೂಡ ಮಂತಿದೆ. ಅದಕ್ಕೆ ಏನು ಗೊತ್ತಿಲ್ಲಂಥ ಮೂಕ ಪ್ರಾಣಿ.
ವೀಕ್ಷಕರೇ, ಇಲ್ಲಿ ನಮ್ಮ ಕಲ್ಮಡ್ಕ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀ ಮಹೇಶ್ ಕುಮಾರ್ ಕರಿಕಳೆಯವರು ಕೂಡ ಈ ಮನೆ ಹಿಂದ್ಗಡೆ ಲ್ಯಾಂಡ್ ಸ್ಲೈಡ್ ಅಂದರೆ ಬರೆ ಜರಿದಿದೆ, ಅದಕ್ಕೆ ಅವರು ಕೂಡ ಇಲ್ಲಿ ಬಂದು ಮನೆಯವರ ಏನು ಪರಿಸ್ಥಿತಿ ಏನು ಅಂತೇಳಿ ಅವರು ಕೂಡ ವಿಚಾರಿಸಿದ್ದಾರೆ. ಅವರಲ್ಲಿ ಕೂಡ ಮಾತಾಡಿಸುವ ಯಾವ ರೀತಿ ಪಂಚಾಯತ್ ವತಿಯಿಂದ ಕ್ರಮ ಕೈಗೊಳ್ತಾರೆ, ಅಲ್ಲದೆ ಮನೆಯವರಿಗೆ ಯಾವ ರೀತಿ ಪರಿಹಾರ ಅಥವಾ ಅವರು ಯಾವ ರೀತಿ ಒಂದು ಧೈರ್ಯ ತುಂಬ್ತಾರೆ ಅಂತೇಳಿ ಅವರನ್ನು ಕೂಡ ಮಾತಾಡಿಸುವ. ಸರ್, ಇಲ್ಲಿ ಪಂಬೆತ್ತಾಡಿಯಲ್ಲಿ ನಿನ್ನೆ ಒಂದು ರಾತ್ರಿ ಒಂದು ಹತ್ತು ಗಂಟೆ ನಡೆದಂಥ ಇದು ಘಟನೆ, ಒಂದು ಮೇಘಸ್ಫೋಟ ಆಗಿ ಇಲ್ಲಿ ಬರೆ ಜರಿದಿದೆ.
ಈ
ಅವರ ಮನೆ ಈಗ ಮನೆಯಲ್ಲಿ ವಾಸಿಸಲು ಕೂಡ ಕಷ್ಟ ಸಾಧ್ಯ. ಅದಕ್ಕೆ ಯಾವ ರೀತಿ ನೀವು ಪಂಚಾಯತ್ ವತಿಯಿಂದ ಅಲ್ಲದೆ ಸರ್ಕಾರದ ಮಟ್ಟದಿಂದಲೂ ಯಾವ ರೀತಿ ನೀವು ಒಂದು ಪರಿಹಾರ ತರಲಿಕ್ಕೆ ಪ್ರಯತ್ನಿಸ್ತೀರಿ ಅಂತೇಳಿ ನಿಮ್ಮ ಹೇಳಿಕೆಯನ್ನು ಕೊಡಿ ಸರ್.
ಈಗ ನಿನ್ನೆ ಒಂದು ಆರು ಏಳು ಗಂಟೆ ಎಂಟು ಗಂಟೆ ಹೊತ್ತಿಗೆ ಸುರಿದಂಥ ಮಳೆ, ಈ ಮನೆ ಸಂಪೂರ್ಣ ನಾಶವಾಗಿದೆ. ಯಾರು ಜಿ ಜಯರಾಮ್ ಗೌಡರು ಜಾಕೆ ಅಂತ ಹೇಳುವವರ ಮನೆಯ ಬರೆ ಕುಸಿತದಿಂದಾಗಿ ಸಂಪೂರ್ಣ ನಾಶ ಆಗಿದೆ. ನಿನ್ನೆ ದಿವಸ ನೂರ ಅರವತ್ತೊಂಬತ್ತು ಎಮ್ ಎಮ್ ಮಳೆ ಸುರಿದಿತ್ತು.
ಹೌದು
ಪ್ರಾಯಶಃ ಈ ಏರಿಯಾದಲ್ಲಿ ಅತ್ಯಂತ ಹೆಚ್ಚು ಮಳೆ ಸುರಿದ ಒಂದು ಕೇವಲ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಅತಿ ಹೆಚ್ಚು ಮಳೆ ಆದಂಥ ಒಂದು ದಾಖಲೆ ಇದು. ಈ ಮನೆ ಸಂಪೂರ್ಣ ನಾಶವಾಗಿದೆ. ದೈವವಶಾತ್ ಅದು ಆ ರೂಮಲ್ಲಿ ಅವರು ಮಲ್ಕೊಂಡಿರುವ ಟೈಮ್ ಹತ್ತು ಗಂಟೆ ರಾತ್ರಿ ಆಗಿದ್ದರೆ ಅದು ಆದ ಕಾರಣ ಜೀವ ಹಾನಿಯಾಗಲಿಲ್ಲ, ಮಳೆ ಮನೆ ಸಂಪೂರ್ಣ ಹಾನಿಯಾಗಿದೆ.
ಹೌದು
ಇದು ಗೊತ್ತಾದ ತಕ್ಷಣ ನಾವು ರಾತ್ರಿಯೇ ಬಂದು ಇದನ್ನು ತೆರವು ಮಾಡೋದು ಮತ್ತು ಚಿಗುರು ತಂಡ ಅಂತೇಳಿ ಇದೆ ಇಲ್ಲಿ ಸ್ವಯಂ ಸೇವಕರು, ಅವರು ಬಂದು ಇದನ್ನೆಲ್ಲ ತೆರವು ಮಾಡಿ ಆದಷ್ಟು ನಿನ್ನೆ ರಾತ್ರಿಯೇ ನಾವು ಹನ್ನೆರಡು ಗಂಟೆ ಹೊತ್ತಿಗೆ ಎಲ್ಲ ತೆರವು ಮಾಡಿದೆ ಮನೆ ಒಳಗೆ.
ಹಾಂ ಹಾಂ ನಿನ್ನೆ ನೈಟೇ ನೀವು ಇಲ್ಲಿ ಭೇಟಿ ಕೊಟ್ಟಿದ್ದೀರಿ.
ನಿನ್ನೆ ಇದು ಈ ಏನು ಘಟನೆ ಆಗಿತ್ತು, ಘಟನೆ ಆಗಿ ಅರ್ಧ ಗಂಟೆ ಒಳಗೆ ನಾವೆಲ್ಲರೂ ಇಲ್ಲಿ ಬಂದಿದ್ದೇವೆ. ಬಂದು ಇದನ್ನು ಏನೆಲ್ಲ ಮನೆ ಒಳಗಿನ ಸೊತ್ತು ಇದೆ ಆದಷ್ಟು ನಾವು ಸೇವ್ ಮಾಡಿ ಹೊರಗಡೆ ಹಾಕಿ ಮತ್ತು ಮನೆಯವರಿಗೂ ಧೈರ್ಯ ಹೇಳಿ ಮನೆಯವರನ್ನು ಇಲ್ಲಿಂದ ಶಿಫ್ಟ್ ಮಾಡಿ ರಾತ್ರಿಯೇ ನಾವು ಮಾಡಿ ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿವರೆಗೆ ಇದ್ದರು. ಆರ್ ಐ ಅವರು ಬಂದಿದ್ದರು, ತಹಸೀಲ್ದಾರರು ಸ್ಪಂದನೆ ಕೊಟ್ಟಿದ್ದಾರೆ, ತಹಸೀಲ್ದಾರ್ ಅವರು ಇವತ್ತು ಬರ್ತಾರೆ.
ಹೌದು
ನಾವು ನಿನ್ನೆಯಿಂದ ಇವತ್ತುವರೆಗೆ ಇಲ್ಲೇ ಇದ್ದೇವೆ. ಇದರಲ್ಲಿ ಇವರಿಗೇನು ಸಮಸ್ಯೆಗೆ ಪರಿಹಾರ ಆಗ್ತದೆ ಅದನ್ನು ಸರ್ಕಾರದ ವತಿಯಿಂದ ಕೊಡುವಂತೆ ಇವತ್ತು ಈಗ ಈಗಾಗಲೇ ನಮ್ಮ ಪಿ ಡಿ ಒ ಅವರು, ಪಂಚಾಯತು ಮತ್ತು ವಿ ಎ ಅವರು ಬಂದು ರಿಪೋರ್ಟ್ ಮಾಡಿ ಹೋಗಿದ್ದಾರೆ. ಇದು ಮನೆ ಸಂಪೂರ್ಣ ಮ ಹಾನಿಯಾಗಿದೆ. ಇದು ಪ್ರಕೃತಿ ವಿಕೋಪಕ್ಕೆ ಸೇರಿಸಿ ಇದಕ್ಕೆ ಆದಷ್ಟು ಇವರಿಗೊಂದು ಇನ್ನು ಮನೆ ಇವರಿಗೆ ಕೂತ್ಕೊಳ್ಳಿಕ್ಕೂ ಮನೆ ಇಲ್ಲ, ಇವರಿಗೆ ಮನೆ ಕಟ್ಟಲಿಕ್ಕೆ ಬೇರೆ ಜಾಗನೂ ಇಲ್ಲ. ಇವರಿಗೆ ಬೇರೆ ಎಲ್ಲರೊಂದು ಈಗ ಜಾಗ ಕೊಟ್ಟು ಇವರಿಗೊಂದು ಮನೆ ಕಟ್ಟುವಂಥ ವ್ಯವಸ್ಥೆ ಆಗಬೇಕು. ಅವ್ರ ಹತ್ರ ಆರ್ಥಿಕವಾಗಿ ಅವರು ಭಾಳಷ್ಟು ದೃಢ ಇಲ್ಲ, ಅವರು ಭಾಳ ಸೋತೋಗಿದ್ದಾರೆ.
ಹೌದು, ಅದು ಯಾಕಂದರೆ ಅವರ ಮನೆ ನೋಡುವಾಗಲೇ ಗೊತ್ತಾಗ್ತದೆ, ತುಂಬ ಹಂಚಿನ ಮನೆ, ಶೀಟ್ ಹಾಕೊಂಡು ಒಂದು ಸಣ್ಣ ಒಂದು ಕೊಟ್ಟಿಗೆ ಕೂಡ ಕಟ್ಟಿದ್ದಾರೆ.
ಸೊ ಹೌದು
ಯಾಕಂದ್ರೆ ತುಂಬ ಶ್ರೀಮಂತರಾದರೆ ಅವರಿಗೆ ಆ ಕಡೆ ಏನು ಜಾಗ ಖರೀದಿ ಮಾಡಿ ಮನೆ ಕಟ್ಬೋದು, ತುಂಬ ಕಷ್ಟದಲ್ಲಿದ್ದಾರೆ.
ಹೌದು ಹೌದು. ಈಗ ಮಳೆ ಹಾನಿ ಇದರಲ್ಲಿ ನಾವು ಈಗಾಗಲೇ ಇದನ್ನು ನಾನು ಮಾತಾಡಿದ್ದೇನೆ, ತಹಸೀಲ್ದಾರ್ ಹತ್ರ ಮಾತಾಡಿದ್ದೇನೆ. ಇವತ್ತು ನಾನು ಡಿ ಸಿ ಅವರ ಹತ್ರ ಮಾತಾಡಿ ಇದನ್ನು ಕೂಡಲೇ ಇವರಿಗೆ ಪರಿಹಾರ ದೊರಕುವಂಥ ಕೆಲಸ ಮಾಡ್ತೇವೆ. ಮತ್ತು ಪಂಚಾಯತಿಯಿಂದ ಆಗುವಷ್ಟು ನಾವು ಇವರಿಗೆ ಸಹಾಯ ಮಾಡ್ತೇವೆ. ನಿನ್ನೆ ರಾತ್ರಿಯಿಂದ ನಾವು ಇಲ್ಲೇ ಇದ್ದೇವೆ. ಇದನ್ನು ಸಂಪೂರ್ಣ ಈಗ ಅವರ ಏನು ಸ್ವತ್ತುಗಳಿದೆ ಅದನ್ನೆಲ್ಲ ಇಲ್ಲಿಂದ ತೆರವು ಮಾಡಿ ಇವರ ಪಕ್ಕದ ಮನೆಯಲ್ಲೇ ಇಲ್ಲಾಂದರೆ ನಮ್ಮ ಗ್ರಾಮ ಪಂಚಾಯತ್ ಸಭಾಭವನದಲ್ಲಿ ಬೇಕಾದರೆ ಉಟ್ಕೊಳ್ಳಿ, ಅವರಿಗೆ ಅಲ್ಲಿ ಸದ್ಯಕ್ಕೆ ವಸತಿ ವ್ಯವಸ್ಥೆ ಬೇಕಾದ್ರೆ ನಾವು ಮಾಡಿಕೊಡ್ತೇವೆ ಅಂತ ಹೇಳೋ ಭರವಸೆ ಮಾಡಿದ್ದೇವೆ. ಮತ್ತು ಅವರಿಗೆ ಎಲ್ಲರೂ, ನಾವೆಲ್ಲರೂ, ನಾನೊಬ್ಬ ಅಂತಲ್ಲ, ಊರವರೆಲ್ಲ ಸೇರಿ ಅವರಿಗೆ ಸಹಾಯ ಮಾಡಿ ಒಂದು ಹೊಸ ಮನೆ ಕಟ್ಟುವಂಥ ಒಂದು ಯೋಚನೆಯನ್ನು ಈಗಾಗಲೇ ಮಾಡಿದ್ದೇವೆ. ಅದನ್ನು ನಾವು ಮಾಡ್ತೇವೆ. ಸರ್ಕಾರದಿಂದ ಸ್ವಲ್ಪ ಎಷ್ಟು ಸಹಾಯ ಸಿಗ್ತದೆ ಅಷ್ಟನ್ನು ನಾವು ಪಡ್ಕೊಳ್ಳಿಕ್ಕೆ ನಾವು ಈಗಾಗಲೇ ಪ್ರಯತ್ನ ಮಾಡಿದ್ದೇವೆ, ಅದನ್ನು ಮಾಡ್ತೇವೆ.
ಅವರಿಗೆ ಮನೆ ಮಾಡೋದಿದ್ರೆ ಇಲ್ಲಿ ಇದೇ ಜಾಗದಲ್ಲಿ ಮಾಡ್ತೀರಲ್ಲ, ಬೇರೆ ಏನಾದ್ರು ಜಾಗ ಕೊಟ್ಟು ಏನಾದರೂ ಇದು ಮಾಡ್ತೀರಾ?
ಇಲ್ಲ ಇಲ್ಲ, ಈಗ ಕೆಲವರು ಹೇಳ್ತಾರೆ ಇಷ್ಟು ದೊಡ್ಡ ಬರೆ ಇತ್ತು ಅದು ಇತ್ತು ಅಂತೇಳಿ. ಇದೇನೋ ಒಂದು ನೂರು ವರ್ಷದಿಂದ ಈ ಮನೆ ಇಲ್ಲೇ ಇದೆ, ಒಂದು ಐವತ್ತು ಐವತ್ತು ಅರವತ್ತು ವರ್ಷದಿಂದ ಮನೆ ಇಲ್ಲೇ ಇದೆ.
ಯಾಕಂದರೆ
ಇದು ಈ ಪ್ರಕೃತಿ ವಿಕೋಪದಿಂದಾಗಿ ಈ ದರೆ ಜರಿದಂಥದ್ದು.
ಹೌದು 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 ಹೌದೌದು ಇತ್ತೀಚೆಗೆ ಅದು ಇತ್ತೀಚೆಗೆ ಏನೋ ಏನಾದರೂ ಕಾಮಗಾರಿ ನಡೆದ್ರೆ ಇಲ್ಲೇ ಕಾಣ್ತಿತ್ತು, ಏನು ಕಾಮಗಾರಿ ನಡೆದಿಲ್ಲ.
ಇದರ ಮೊದಲು ಇಲ್ಲಿ ಏನಾಗಲಿಲ್ಲ
ಯಾಕಂದರೆ ಹಿಂದುಗಡೆ ಇದ್ದಂಥ ಸ್ಥಳದಲ್ಲಿ ಇವರು ಸುಮಾರು ವರ್ಷದಿಂದ ವಾಸವಾಗಿದ್ದಾರೆ. ಇವರು ಏನು ಮಾಡ್ಕೊಂಡದಲ್ಲ, ಪ್ರಕೃತಿಯಾಗಿ ಇದು ಏನೋ ಇದು ಎಡವಟ್ಟಾಗಿರುವಂಥದ್ದು.
ಇದ್ದಾರೆ ಆದಂಥದ್ದು. ಈಗ ನಾನು ಕೆಲವು ಹಿರಿಯರಲ್ಲಿ ಗ್ರಾಮದಲ್ಲಿ ಕೇಳುವಾಗ ಕಳೆದ ಮೂವತ್ತು ನಲವತ್ತು ವರ್ಷದ ಅನುಭವದಲ್ಲಿ ಇಂಥ ಮಳೆ ಅರ್ಧ ಗಂಟೆಯಲ್ಲಿ ಈ ರೀತಿ ಮಳೆ ಬಂದದ್ದು ಯಾರಿಗೂ ಗೊತ್ತಿಲ್ಲ. ನನಗೂ ನನ್ನ ಇದರಲ್ಲಿ ಈ ಊರಲ್ಲಿ ಇಷ್ಟು ಮಳೆ ಬಂದದ್ದು ಇಲ್ಲ. ತುಂಬ ಮೆಗಾ ಸ್ಫೋಟದ ರೀತಿಯಲ್ಲಿ ಒಂದು ಜಲ, ಸಣ್ಣ ಒಂದು ಮಟ್ಟಿನ ಜಲ ಪ್ರಳಯವೇ ಆಗಿದೆ ಅಂತ ಹೇಳಿದ್ರು ತಪ್ಪಾಗಲಿಕ್ಕಿಲ್ಲ.
ಆಯ್ತು ಸರ್, thank you ನಿಮ್ಮ ಮಾಹಿತಿಗೆ.
ಓಕೆ, ನಮಸ್ಕಾರ.
ಪೂರ್ತಿ ಒಂದೇ ಮನೆಯಲ್ಲ, ಎಲ್ಲ ಬೇರೆ ಬೇರೆನಾ?
ಇಲ್ಲ ಇಲ್ಲ, ಒಂದೇ ಇದು ಕೊಟ್ಟಿಗೆ.
ಹಾಂ, ಇಲ್ಲಿ ಬಿದ್ದಿದ್ದು.
ನೋಡಿ, ಇಲ್ಲಿ ಮಲ್ಕೊಳ್ಳೋ ಮನುಷ್ಯ ನೋಡಿ ಮಣ್ಣಡಿಯಲ್ಲಿದೆ.
ಆ ಮೂಲೆ ಮಂಚ ಸರ್.
ಇವರು ಇನ್ನೊಂದು ಗಂಟೆ ಆಗೋದಾದ್ರೆ ಊಟ ಗೀಟ ಎಲ್ಲ ಮಾಡಿ ನಿದ್ದೆ ಮಾಡಿರ್ತಾರೆ, ವಯನಾಡ ಥರ ಆಗಿದೆ.
ಅದೇ ಅದೇ
ಹ್ಮ್, ಅದೇನೋ ದೇವರ ವಶಾತ್
ಗೋಡೆ ಕಂಪ್ಲೀಟ್ ಹೋಗಿದೆ ಸರ್ ಇವಾಗ.
ಏನಿಲ್ಲ ಇದರಲ್ಲಿ.
ಹೋಗಿದೆ ಕಂಪ್ಲೀಟ್ ಹೋಗಿದೆ. ಆ ಸೈಡ್ ಎಲ್ಲ ಕ್ರ್ಯಾಕ್ ಬಿಟ್ಟಿದೆ.
ಕಂಪ್ಲೀಟ್ ಹೋಗಿ ಅದೆಲ್ಲ ಆ
ಹಾಂ,
ಆ ಆ ಮೂಲೆ.
ಕಡೆ ತಳ್ಳೋಗಿದೆ ಮೇಲೆ ಇಂಪ್ಯಾಕ್ಟ್.
ಪೂರ್ತಿ ಹೊಸ ಮನೆಯೇ ಮಾಡ್ಕೊ.
ಹೌದು ಹೌದು.
ಅಲ್ಲ, ಇವರಿಗೆ ನಾವು ಇಲ್ಲಿ ಮನೆ ಕಟ್ಟಕ್ಕೆ ಸಜೆಸ್ಟ್ ಮಾಡ್ತಾ ಇಲ್ಲ, ಸೊ ಬೇರೆ ಪ್ಲೇಸೇ ನಾವು ಈಗ ಮಾಡುವ ಅಂತ.
ಹಾಂ, ಇದೆಯಾ ಜಾಗ ಉಂಟಾ ಅವ್ರಿಗೆ ಬೇರೆ?
ಈಗ ಇಲ್ಲೇ ಪಕ್ಕದಲ್ಲಿ ಸ್ವಲ್ಪ ಭೂಮಿ ಇದೆ ಅವರಿಗೆ,
ಹ್ಞೂ, ಅದೇ ಪಟ್ಟ ಜಾಗನ ಬೇರೆಯವ್ರದ್ದು ಅದು ಹೇಗೆ?
ಅದು ಬೇರೆಯವ್ರ ಜಾಗ. ಈಗ ನಾವು ನಿಮ್ಮ ವೆಹಿಕಲ್ ನಿಲ್ಲಿಸಿದ್ವಲ್ಲ, ಅಲ್ಲಿ ಸ್ವಲ್ಪ ಜಾಗ ಇದೆ ಇವರಿಗೆ, ಅಲ್ಲಿ ಅಲ್ಲೇ ಈಗ ಹೊಸದಾಗಿ ಮನೆ ಮಾಡುವ ಅಂತ.
ಹಾಂ, ಇದೆಯಾ? ಇದೆಯಮ್ಮ? ಮಾಡ್ಕೊಡ್ತೀನಿ ನಾನು.
ಬೇರೆ ರೀತಿ ಅದು
ಬೇರೆ ಆಮೇಲೆ ಪಂಚಾಯತಿ ಕಡೆಯಿಂದ ಮಾಡ್ಕೋಬೇಕು.
ಅದೇ ಅದು ಮಾಡಿ.
ಅಲ್ಲ ಸರ್, ಈಗ ಆ ಹೊಸ ಸ್ಕೀಮ್.
ಇದೇ ಥರನೇ ಆಗಿದ್ದಲ್ಲ, ನಾಲ್ಕು ಜನ ಪಾಪ.
ನಿನ್ನೆ ನಮ್ಮ ಅದೃಷ್ಟ ಒಳ್ಳೇದು ಈ ಊರವರು. ಆ ಕಡೆಯಿಂದ ಇಂಪ್ಯಾಕ್ಟ್ ಆಯ್ತಲ್ಲ, ಇಂಪ್ಯಾಕ್ಟ್ ಆದ ತಕ್ಷಣ ಈ ಕಡೆ ಬಂತು ಪೂರ್ತಿ.
ಹಾಂ ಹಾಂ ಹಾಂ,
ಮತ್ತೆ ಮಣ್ಣಿದೆ ಸರ್ ಇಲ್ಲಿ. ನೋಡಿ ವೀಕ್ಷಕರೇ, ಈಗಾಗಲೇ ಈಗಾಗಲೇ ಪಂಬೆತ್ತಾಡಿ ಇಲ್ಲಿ ಗುಡ್ಡ ಜರಿದಂಥ ಪ್ರದೇಶಕ್ಕೆ ಅತಿ ವೇಗವಾಗಿ ತಕ್ಷಣ ಒಂದು ಅವರ ಕಾರ್ಯವೈಖರಿ ಅಷ್ಟು ಒತ್ತಡ ಇದ್ದರೂ ಆದಷ್ಟು ಬೇಗ ಬಂದು ಸುಳ್ಯ ತಹಶೀಲ್ದಾರ್ ಇಲ್ಲಿಗೆ ಭೇಟಿ ನೀಡಿದ್ದಾರೆ.
ನಿನ್ನೆ ಒನ್ ಸಿಕ್ಸ್ಟಿ ನೈನ್ ಹೆಚ್ಚು ಕಡಿಮೆ.
ಈಗಾಗಲೇ ಅವರಿಗೆ ಏನೆಲ್ಲ ಭರವಸೆ ನೀಡಿದ್ದಾರೆ ಏನಂತ ಇಲ್ಲಿ ಈಗಾಗಲೇ ಅವರಲ್ಲೇ ಮಾತಾಡ್ತಾರೆ. ಸರ್ ನಮಸ್ತೆ.
ನಮಸ್ತೆ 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 ನಮಸ್ತೆ.
ಸರ್.
ನಾವು ಇವಾಗ ಪಂಬತ್ತಡಿ ಗ್ರಾಮಕ್ಕೆ ಬಂದಿದ್ದೀವಿ. ನಮ್ಮ ಜೊತೆ ಸಾರ್ವಜನಿಕರು, ಪಂಚಾಯತಿ ಅಧ್ಯಕ್ಷರು ಎಲ್ಲ ಜೊತೆಲಿದ್ದೀವಿ. ನಿನ್ನೆ ಸುಮಾರು ಒಂದು ನೂರ ಅರವತ್ತು ಮಿಲಿಮೀಟ್ರಷ್ಟು ಹೆವಿ ಮಳೆ ಆಗಿತ್ತು. ನಿನ್ನೆ ರಾತ್ರಿಯೇ ಫೋನ್ ಮಾಡಿದರು, ಈ ಥರ ಬರೆ ಜರಿದಿದೆ, ಪ್ರಾಬ್ಲಮ್ ಆಗಿದೆ ಅಂತೇಳಿ ನಮ್ಮ ಆರ್ ಐನ ಮತ್ತು ವಿ ಎನೆಲ್ಲ ಕಳಿಸ್ಕೊಟ್ಟಿದ್ದೆ ನಾನು. ಚೆಕ್ ಮಾಡಿದರು. ಚೆಕ್ ಮಾಡಿ ಅವರು ಹೇಳಿದರು ಪೂರ್ತಿ ಹಾನಿಯಾಗಿದೆ ಸರ್ ಮನೆಗೆ ಅಂತೇಳಿ. ನಾನು ಇವಾಗ ಬಂದಿದ್ದೀನಿ, ಬಂದು ನೋಡಲಾಗಿ ಗೊತ್ತಾಯಿತು ನನಗೆ ಮನೆ ಪೂರ್ತಿ ಹಾನಿಯಾಗಿದೆ, ಇಲ್ಲಿ ವಾಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಆ ಥರ ಆಗಿದೆ. ನೋಡೋಣ, ಸರ್ಕಾರದಿಂದ ಏನು ಇವರಿಗೆ ಮನೆ ಕೊಡಬೇಕಾಗುತ್ತೋ ಅದನ್ನು ನಾನು ಮಾಡಿಕೊಡ್ತೀನಿ. ಮತ್ತು ನಮ್ಮ ತಾಲೂಕು ಕಚೇರಿಯಿಂದ ಪರಿಹಾರ ಏನು ಸಿಗುತ್ತೋ ಸಂಪೂರ್ಣವಾಗಿ ಮನೆ ಪೂರ್ಣ ಹಾನಿಗೆ ನಾನು ಶಿಫಾರಸನ್ನು ಮಾಡಿ ಅವರಿಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತೀನಿ.
ಈಗಾಗಲೇ ತುಂಬ ಬಡವರು ಇವರು.
ಹ್ಞೂ
ಯಾಕಂದರೆ ಇವರಿಗೆ ಈಗ ಇಲ್ಲಿ ವಾಸ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಮನೆ ಹಾನಿಯಾಗಿದೆ. ಇವರ ಆಗ ಕಣ್ಣೀರು ಬರ್ತಿತ್ತು ಇವರ ಮಾತನ್ನು ಕೇಳುವಾಗ.
ಹ್ಞೂ
ಯಾಕಂದರೆ ಇವರು ತಕ್ಷಣ ಇವರಿಗೆ ಏನು ಪರಿಹಾರ ನೀಡ್ತೀರಿ, ಅಲ್ಲದೆ ಮುಂದೆ ಇವರ ಜೀವನ ನಡೆಸಲಿಕ್ಕೆ ಏನು ಪರಿಹಾರ ನೀಡ್ತೀರಿ ಅಂತ.
ತಕ್ಷಣಕ್ಕೆ ಪರಿಹಾರ ಇವರಿಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಅವರಿಗೆ ಬರ್ತದೆ.
ಹಾಂ,
ಇನ್ನೊಂದು ಫೋರ್ ಫೈವ್ ಡೇಸ್ ಒಳಗಡೆ ಮಾಡಿಕೊಡ್ತೀನಿ ನಾನು, ಬೇಗನೆ ಮಾಡಿಕೊಡ್ತೀನಿ ಆದಷ್ಟು. ಅದಾದಮೇಲೆ ಇವರಿಗೆ ಮನೆ ಶಿಫಾರಸನ್ನು ಕೂಡ ಮಾಡೋಣ. ಪಂಚಾಯತಿ ಕಡೆಯಿಂದ ಇವರಿಗೆ ಏನು ಮನೆ ಬರುತ್ತೋ ಅದನ್ನು ಸರ್ಕಾರದಿಂದ ಆದಷ್ಟು ಬೇಗ ಇವರಿಗೆ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡೋಣ.
ಇನ್ನೂ ಹಲವಾರು ಕಡೆ ಇಲ್ಲಿ
ನೋಡ್ತೀನಿ ನೋಡ್ತೀನಿ ನಾನು ಹಂಗೆ ನಿನ್ನೆ ಬ ತುಂಬ ಮಳೆ ಆಗಿರೋದ್ರಿಂದ ಅಧ್ಯಕ್ಷರು ಹೇಳಿದರು ನಾಲ್ಕೈದು ಕಡೆ ಈ ಥರ ಆಗಿದೆ ಅಂತೇಳಿ, ಅದನ್ನೆಲ್ಲ ಚೆಕ್ ಮಾಡ್ತೀನಿ. ಮತ್ತು ಇಲ್ಲಿ ಹೋಗೋ ರೋಡಲ್ಲಿ ಪೆಂಬತ್ತಡಿ ರೋಡಲ್ಲಿ ನೋಡಿದೆ ನಾನು, ಬರೆನೂ ಜರಿದಿದೆ ತುಂಬ. ಮತ್ತು ಬ್ರಿಡ್ಜು ಸುಮಾರು ಐವತ್ತು ವರ್ಷ ಹಳೆಯ ಒಂದು ಬ್ರಿಡ್ಜಿದೆ, ಆ ಬ್ರಿಡ್ಜನ್ನು ನಾನು ಚೆಕ್ ಮಾಡಿದ್ದೀನಿ. ಅದನ್ನು ನಾನು ನಮ್ಮ ಇಂಜಿನಿಯರಿಗೆ ಕಳಿಸಿ ಒಂದು ಎಸ್ಟಿಮೇಟನ್ನು ತಯಾರು ಮಾಡಿ ಆ ಸರ್ಕಾರದಿಂದ ಆದಷ್ಟು ಬೇಗ ಅದಕ್ಕೆ ಸೇತುವೆಯನ್ನು ನಿರ್ಮಾಣ ಮಾಡೋದಕ್ಕೆ ಒಂದು ಕ್ರಮವನ್ನು ತಗೊಳ್ಳೋಣ.
ನೋಡಿ, ಈಗಾಗಲೇ ಮನೆಯವರ ಹತ್ರ ತಹಶೀಲ್ದಾರ್ ಕೂಡ ಬಂದಿದ್ದಾರೆ. ಮನೆಯವರಿಗೆ ತಕ್ಷಣ ಪರಿಹಾರ ಏನು ಕೊಡ್ತಾರೆ, ಅಲ್ಲ ನಂತರ ಇವರ ಮನೆಗೆ ಏನು ಪರಿಹಾರ ಕೊಡ್ತಾರೆ ಅಂತ ಈಗಾಗಲೇ ನಮ್ಮ ಎದುರು ಆಶ್ವಾಸನೆ ನೀಡಿದ್ದಾರೆ. ಮನೆಯವರ ಮಾತನ್ನು ಕೂಡ ಕೇಳುವ. ತಹಶೀಲ್ದಾರ್ ಹೇಳಿದ್ದಾರೆ, ಇದಕ್ಕೆ ಏನು ಹೇಳ್ತೀರಿ?
ಹೌದು,
ಆದಷ್ಟು ಬೇಗ ನಮಗೆ ಕೊಡಬೇಕು, ಪರಿಹಾರ ಮಾಡಿ ಕೊಡಬೇಕು, ಒಂದು ಮನೆ ಆಗಬೇಕು,
ಆದಷ್ಟು ಬೇಗ ಪರಿಹಾರ ಕೊಡಬೇಕು.
ಹಾಂ,
ಉಳ್ಕೊಳ್ಬೇಕಲ್ಲ. ಮತ್ತು ಕೂಲಿ ಕೆಲಸಕ್ಕೆ ಹೋಗುದಾದ್ರೆ ಕಷ್ಟ ಆಗ್ತದೆ ಅಂತ ಇಲ್ಲಿ ಇರುವಂಥ ವ್ಯವಸ್ಥೆ ಏನು ಕಾಣುವುದಿಲ್ಲ.
ಹೌದು ಹೌದು
ಇನ್ನು ಮೊದಲು ಆದಷ್ಟು ಬೇಗ ನಮಗೊಂದು ಆಶ್ರಯ ಮನೆ ಆಗಬೇಕು.
ಹೌದು.
ಇಲ್ಲಿ ಸಂಪೂರ್ಣ ನಾಶ ಆಯಿತು.
ಈ ಮನೆ ಸಂಪೂರ್ಣ ನಾಶ ಆಗಿದೆ. ಈಗಾಗಲೇ ತಹಶೀಲ್ದಾರ್ ಕೂಡ ನಿಮಗೆ ಭರವಸೆಯನ್ನು ನೀಡಿದ್ದಾರೆ. ಹಾಗಾಗಿ ಆದಷ್ಟು ಬೇಗ ಅವರು ಮತ್ತು ನಮ್ಮ ಪಂಚಾಯತ್ ಅಧ್ಯಕ್ಷರು ಅವರು ಕೂಡ ಆಶ್ವಾಸನೆ ನೀಡಿದ್ದಾರೆ. ಏನು ಹೆದರ್ಕೊಡುವಂಥ ಅಗತ್ಯ ಇಲ್ಲ, ಅವರು ನಿಮ್ಮ ಏನು ಇದಿದೆ ಅದನ್ನು ಈಡೇರಿಸಿಕೊಳ್ಳಲು
ಏನು ಹೆದರ್ಕೊಳಕ್ಕೆ ಹೋಗಬೇಡಿ, ನಾವು
ಎಲ್ಲರೂ
ಪ್ರಯತ್ನ ಪಡಿಸ್ತಾರೆ.
ಆದಷ್ಟು ಬೇಗ ಮಾಡ್ಕೊಡೋಣ.
ಎಲ್ಲರೂ ನಮಗೆ ಒಂದು ಸ್ಪಂದನೆ ಮಾಡಿ ಒಂದು ಮನೆ.
ಖಂಡಿತ ಖಂಡಿತ ಮಾಡ್ಕೊಡೋಣ.
ಅಲ್ಲದೆ ಇಲ್ಲಿ ಬಂದಿರುವಂಥ ಅವರ ಸಂಬಂಧಿಕರು ಕೂಡ ತುಂಬ ದುಃಖದಲ್ಲಿ ಕಣ್ಣೀರು ತರಿಸುತ್ತಾ ತಮ್ಮ ಚಿಂತಾಜನಕ ಪರಿಸ್ಥಿತಿಯನ್ನು ಹೇಳ್ತಾ ಇದ್ದಾರೆ. ಅವರ ಮನೆಯನ್ನು ವೀಕ್ಷಣೆ ಮಾಡಲಿಕ್ಕೆ ಅವರ ಸಂಬಂಧಿಕರಲ್ಲದೆ ಅವರ ಆಸುಪಾಸಿನವರು, ಹಿತೈಷಿಗಳೆಲ್ಲ ಬಂದು ಇಲ್ಲಿ ನೋಡ್ತಿದ್ದಾರೆ. ಎಲ್ಲಿ ನೋಡಿದರೂ ದುಃಖದ ಛಾಯೆ, ಎಲ್ಲರ ಮುಖದಲ್ಲೂ ತುಂಬ ದುಃಖ ಅಲ್ಲದೆ ಕಣ್ಣೀರು ತರಿಸುವಂಥ ಪರಿಸ್ಥಿತಿ ಕಾಣಿಸ್ತಾ ಇದೆ. ಈಗಾಗಲೇ ಅಧಿಕಾರಿ ವರ್ಗದವರು, ಪೊಲೀಸ್, ಅಲ್ಲದೆ ಪ ಸಂಬಂಧಪಟ್ಟ ಪಂಚಾಯಿತಿಯವರು, ಪಂಚಾಯತ್ ಅಧ್ಯಕ್ಷರು ಎಲ್ಲರೂ ಇಲ್ಲಿ ಬಂದು ಅವರಿಗೆ ಸಾಂತ್ವನ ಹೇಳಿ ಮುಂದೆ ಯಾವ ರೀತಿ ಅವರಿಗೆ ಸಹಾಯ ಮಾಡ್ಬೋದು, ಅಲ್ಲದೆ ಯಾವ ರೀತಿ ಅವರ ಜೀವನವನ್ನು ಇನ್ನು ಮುಂದೆ ಒಳ್ಳೆ ರೀತಿಯಲ್ಲಿ ನಡೆಸಲಿಕ್ಕೆ ಸಹಾಯ ಮಾಡ್ಬೋದು ಅಂತೇಳಿ ಅವರಿಗೆ ಧೈರ್ಯ ಮತ್ತು ಅಲ್ಲದೆ ಆಶ್ವಾಸನೆಯನ್ನು ಕೂಡ ನೀಡಿ ಹೋಗಿದ್ದಾರೆ. ಮನೆ ಸಂಪೂರ್ಣ ನಾಶ ಆಗಿದೆ. ತುಂಬ ಬಡತನದಲ್ಲಿ ಕಟ್ಟಿರುವಂಥ ಮನೆ. ಸರ್ಕಾರದ ವತಿಯಿಂದ ಏನಾದರೂ ಒಳ್ಳೆ ರೀತಿಯಲ್ಲಿ ಪರಿಹಾರ ಸಿಗಲಿ ಹೇಳುತ್ತಾ ಈ ವಿಡಿಯೋವನ್ನು ಕೊನೆ ಮಾಡ್ತಾ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಅಲ್ಲದೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ. ಧನ್ಯವಾದಗಳು.